ನಮಸ್ತೆ, ನಾನಿವತ್ತು ಹೆಸರುಬೇಳೆ ಮತ್ತು ಚನ್ನಂಗಿ ಬೇಳೆಯಿಂದ ದೋಸೆ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಹೆಸರುಬೇಳೆ ಅರ್ಧ ಕಪ್ಪು, ಚನ್ನಂಗಿ ಬೇಳೆ ಅರ್ಧ ಕಪ್ನಷ್ಟು ತೊಗೊಂಡಿದ್ದೀನಿ. ಎರಡು ಈಕ್ವಲ್ ತೊಗೋಬೇಕಾಗುತ್ತೆ ನಾವು. ಇವನ್ನು ನಾನು ರಾತ್ರಿನೇ ನೆನೆ ಇಡ್ತಾಯಿದ್ದೀನಿ, ಅಂದರೆ ಬ್ರೇಕ್ಫಾಸ್ಟಿಗೆ ಮಾಡಬೇಕು. ನೀವು ಬೇಕಿದ್ದರೆ ಐದರಿಂದ ಆರು ತಾಸು ನೆನೆ ಇಟ್ಟು ದೋಸೆ ಮಾಡಿಕೊಂಡ್ರು ಕೂಡ ನಡೆಯುತ್ತೆ.
ನೋಡಿ, ಚೆನ್ನಾಗಿ ನೆನೆದಿದೆ ಕಾಳುಗಳೆಲ್ಲ. ಇದನ್ನೆಲ್ಲ ಈಗ ನೀರು ಬಸಿದು ಮಿಕ್ಸಿ ಮಾಡ್ಕೊಂಡ್ಬಿಡೋಣ. ಈಗ ಹಸಿ ಶುಂಠಿ ಕೂಡ ಹಾಕೋತೀನಿ. ನೀವು ಬೇಕಾದರೆ ಹಸಿ ಮೆಣಸಿನ್ಕಾಯಿ ಕೂಡ ಹಾಕೋಬೋದು, ಹಸಿ ಮೆಣಸಿನ ಖಾರ ಬೇಕು ಅನ್ನೋರು, ಇಲ್ಲಾಂದ್ರೆ ಹೀಗೆ ಮಿಕ್ಸಿ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಡಿ. ಈಗ ಮೊದಲಿಗೆ ನಾನು ಹಾಗೆ ಮಿಕ್ಸಿ ಮಾಡ್ತೀನಿ, ಆಮೇಲೆ ನೀರು ಹಾಕೊಂಡ್ಬಿಡ್ತೀನಿ. ನೋಡಿ, ಈ ರೀತಿ ನುಣ್ಣಗೆ ಮಿಕ್ಸಿ ಮಾಡ್ಕೊಂಬಿಡಿ. ಇದನ್ನು ನಾನು ಒಂದು ಬೌಲ್ಗೆ ತಗೊಂಡ್ಬಿಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡಿ. ದೋಸೆ ನೀವು ಹೀಗೆ ಹಾಕೋಬೋದು, ಇಲ್ಲಾಂದರೆ ಏನೂ ಕೂಡ ಮಿಕ್ಸ್ ಮಾಡಿ ಹಾಕೋಬೋದು. ನೋಡಿ, ಈಗ ಇದು ರೆಡಿಯಾಗಿದೆ. ಸ್ವಲ್ಪ ಏನೂ ಹಾಕೊಂಡ್ಬಿಡ್ತೀನಿ. ಇನ್ನೂ ಆಪ್ಷನಲ್ಲು ಬೇಕಂದರೆ ಹಾಕೊಳ್ಳಿ, ಇಲ್ಲ ಅಂದರೆ ಹಾಗೆ ಕೂಡ ಮಾಡ್ಕೋಬೋದು, ನಡೆಯುತ್ತೆ. ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ಈಗ ಇದು ಬ್ಯಾಟರ್ ರೆಡಿಯಾಗಿದೆ. ಈಗ ದೋಸೆ ಹಾಕೊಂಡ್ಬಿಡೋಣ. ತವಾ ಕಾದಿದೆ, ನೀರು ಹಾಕ್ಕೊಂಡ್ಬಿಡ್ತೀನಿ.
ನಾನಿಲ್ಲಿ ಕ್ಯಾರೆಟ್ ತುರಿ ಮಾಡಿ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಪನ್ನೀರು ಮತ್ತು ವೆಜಿಟೇಬಲ್ ಬೇರೆ ಯಾವುದಿದ್ರೂ ಬೇಕಿದ್ದರೂ ಕೂಡ ಹಾಕೋಬೋದು, ಅದು ಕೂಡ ನಡೆಯುತ್ತೆ. ಸ್ವಲ್ಪ ನಾನು ಸೈಡ್ಗೆ ಎಣ್ಣೆ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ತುಪ್ಪ ಕೂಡ ಹಾಕೋಬೋದು. ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದ ನಂತರ ಸೈಡು ತಗೊಂಡು ನಿಧಾನಕ್ಕೆ ತಿರುವಿ ಹಾಕ್ಕೊಂಬಿಡಿ. ನಾನಿಲ್ಲಿ ದೋಸೆಗೆ ಯಾವುದೇ ರೀತಿ ಅವಲಕ್ಕಿ ಹಾಕಿಲ್ಲ ಮತ್ತು ಉದ್ದಿನಬೇಳೆ ಅಕ್ಕಿ ಕೂಡ ಬಳಸಿಲ್ಲ. ನಾನಿಲ್ಲಿ ಚೆನ್ನಾಗಿ ಬೇಳೆ ಮತ್ತು ಹೆಸರು ಬೇಳೆಯಿಂದ ಮಾತ್ರ ಮಾಡಿದ್ದೀನಿ. ತುಂಬಾ ರುಚಿಯಾಗಿ ಕೂಡ ಬಂದಿತ್ತು, ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಒಂದ್ಸರಿ ನೀವು ಮಾಡಿ ನೋಡಿ. ದೋಸೆ ಮಾಡೋದಕ್ಕೆ ಜಾಸ್ತಿ ಕೂಡ ಟೈಮು ತಗೋದಿಲ್ಲ, ಬೇಗನೆ ಆಗಿಬಿಡುತ್ತೆ ಇದು. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ದೋಸೆ ರೆಡಿಯಾಗಿದೆ. ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ನೋಡಿ, ಹೆಸರುಬೇಳೆ ಮತ್ತು ಚೆನ್ನಾಗಿ ಬೇಳೆಯಿಂದ ಮಾಡಿರುವಂಥ ದೋಸೆ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.